ಇದು ಸದ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಅತಿ ಹೆಚ್ಚು ಶಾಸಕರ ಬೆಂಬಲ ಇರೋರೇ ಸಿಎಂ ಆಗಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದ್ರೆ ನಾವೇನು ಮಾಡಬೇಕು, ಯಾವ ರೀತಿ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಇಬ್ಬರು ಕೂಡ ಪ್ಲಾನ್ ಮಾಡ್ತಿದ್ದಾರೆ. ಇದನ್ನ ಹೊರತುಪಡಿಸಿ dk shivakumar ಅವರು ಹೊಸ ಹೊಸ ರೀತಿಯಲ್ಲಿ ಪ್ಲಾನಿಂಗ್ ಗಳನ್ನ ಮಾಡ್ಕೊಳ್ತಿದ್ದಾರೆ. ಹೇಗಾದ್ರೂ ಮಾಡಿ ಸಿಎಂ ಕುರ್ಚಿಯನ್ನ ಇದೇ ನವೆಂಬರ್ 29ಕ್ಕೆ ಆ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳೇಬೇಕು ಅಂತ. ಹಾಗಾದ್ರೆ ಅವ್ರು ಮಾಡಿರುವಂತಹ ಪ್ಲಾನಿಂಗ್ ಏನು, ಆ ಕುರಿತ ಡೀಟೇಲ್ಸ್ ಇದು. ಸಿದ್ದರಾಮಯ್ಯನವರ ಪ್ಲಾನ್ ನಡುವೆ ಸೈಲೆಂಟ್ ಆಗಿ ಗೇಮ್ ಪ್ಲಾನ್ ಆಡೋದಕ್ಕೆ dk shivakumar ಅವರು ಮುಂದಾಗಿದ್ದಾರೆ. ಒಂದ್ ಕಡೆ ಶಾಸಕರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳುವಂತಹ ಪ್ರಯತ್ನ, ಮತ್ತೊಂದು ಕಡೆ ಹೈಕಮಾಂಡ್ ಮುಂದೆ ನೇರವಾಗಿ ಬೇಡಿಕೆ ಇಡೋದು. ಸೈಲೆಂಟ್ ಆಗಿ ಸಿಎಂ ಕುರ್ಚಿ ಏರೋದಕ್ಕೆ ತೆರೆ ಮರೆಯಲ್ಲೇ dk shivakumar ಸತತ ಪ್ರಯತ್ನ ಮಾಡ್ತಿದ್ದಾರೆ. ಹೈಕಮಾಂಡ್ ಮುಂದೆ ಒಂದೇ ಒಂದು ಮನವಿಯನ್ನ ಇಟ್ಟಿದ್ದಾರೆ, ಗಿವ್ ಮಿ ಒನ್ ಚಾನ್ಸ್ ಅಂತ ಹೈಕಮಾಂಡ್ ಮೇಲೆ ನಿರಂತರವಾಗಿ ಒತ್ತಡ ಹಾಕ್ತಿದ್ದಾರೆ dk shivakumar. ಪ್ರಮುಖವಾಗಿ ಹಾಗಾದ್ರೆ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಬಹುದು, ಯಾಕೆ ನನಗೆ ಸಿಎಂ ಕುರ್ಚಿಯನ್ನ ಕೊಡಿಸ್ಬೇಕು, ನೀವು ಯಾಕೆ ಬಿಟ್ಟು ಕೊಡಿಸ್ಬೇಕು ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ, ಯಾವಾಗ್ಲೂ ಕೂಡ dk shivakumar ಅವರು ಹೇಳೋದು ಕೆಪಿಸಿಸಿ ಅಧ್ಯಕ್ಷನಾಗಿ ನನ್ನ ನೇತೃತ್ವದಲ್ಲಿ ವಿಧಾನಸಭೆ ಚುನಾವಣೆ ಎದುರಿಸಿದ್ದಕ್ಕೆ 136 ಸೀಟುಗಳನ್ನ ಕಾಂಗ್ರೆಸ್ ಪಡೆದುಕೊಳ್ಳೋದಕ್ಕೆ ಸಹಕಾರಿಯಾಗಿದೆ ಅಂತ. ಅತಿ ಹೆಚ್ಚಿನ ಸ್ಥಾನಗಳನ್ನ ತರುವಲ್ಲಿ ಯಶಸ್ವಿಯಾಗಿದ್ದೀನಿ, ಕೆಪಿಸಿಸಿ ಅಧ್ಯಕ್ಷನಾಗಿ ಮೆಜಾರಿಟಿ ಬಂದಿದೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ನಾನೇ ಕಾರಣ ಅನ್ನುವಂತಹ ವಿಚಾರವನ್ನ ಪ್ರಮುಖವಾಗಿ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡ್ತಾರೆ. ಇದರಿಂದ ನೀವು ನನಗೆ ಸಿಎಂ ಕುರ್ಚಿಯನ್ನ ಬಿಟ್ಟು ಕೊಡಿಸ್ಬೇಕು ಅನ್ನುವಂತಹ ವಾದವನ್ನ ಕೂಡ dk shivakumar ಅವರು ಈಗಲ್ಲ, ಆರಂಭದ ದಿನದಿಂದಲೂ ಕೂಡ ಮಾಡ್ತಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ಲೇ ಅವರು ಸಿಎಂ ಕುರ್ಚಿಗೆ ಡಿಮ್ಯಾಂಡ್ ಮಾಡಿದವರು. ಬಟ್ ಸಿದ್ದರಾಮಯ್ಯನವರನ್ನ ಕಡೆಗಣಿಸಿ ಅವರನ್ನ ಬಿಟ್ಟು ಇವರನ್ನ ಸಿಎಂ ಮಾಡಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ ಅವಕಾಶ ಮಾಡಿಕೊಟ್ರು. ಬಟ್ ಆಗ ಮನವೊಲಿಕೆ ಆಗಿದ್ದೇ ಇದು ಪವರ್ ಶೇರಿಂಗ್ ಒಪ್ಪಂದದ ಮೂಲಕ ಅಂತ. ಹಾಗಾಗಿ ಪವರ್ ಶೇರಿಂಗ್ ಒಪ್ಪಂದ ಆಗಿದ್ರೆ ಇಷ್ಟೊತ್ತಿಗೆ ನನಗೆ ಬಿಟ್ಕೊಡ್ಬೇಕು, ನಾನು ಕೂಡ ಪಕ್ಷಕ್ಕಾಗಿ ದುಡಿದಿದ್ದೀನಿ, ಅತಿ ಹೆಚ್ಚಿನ ಸ್ಥಾನಗಳನ್ನ ತರುವಲ್ಲಿ ನಾನು ಕೂಡ ಕಾರಣ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಜೊತೆಗೆ ನಿಮ್ಗೆಲ್ಲ ಗೊತ್ತು, ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಅಂತ dk shivakumar ಅವರನ್ನ ಕರೀತಾರೆ. ಯಾವ್ಯಾವಾಗೆಲ್ಲ ಪಕ್ಷ ಸಂಕಷ್ಟದ ಪರಿಸ್ಥಿತಿಯಲ್ಲಿತ್ತೋ ಆಗೆಲ್ಲ ಕೂಡ ಸಮಸ್ಯೆಗಳನ್ನ ಪರಿಹರಿಸೋ ನಿಟ್ಟಿನಲ್ಲಿ dk shivakumar ಅವರು ಮುಂದಾಳತ್ವ ವಹಿಸ್ತಾರೆ.
ಅನೇಕ ಟಾಸ್ಕ್ಗಳನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರುವಂತಹ ಅನೇಕ ಟಾಸ್ಕ್ಗಳನ್ನ ಕೂಡ dk shivakumar ಅವರು ಮಾಡಿ ಮುಗಿಸಿದ್ದಾರೆ. ಹಾಗಾಗಿ ಅವರನ್ನ ಟ್ರಬಲ್ ಶೂಟರ್ ಅಂತ ಕರೆಯೋದು ಜಸ್ಟ್ ಕರ್ನಾಟಕದ ವಿಚಾರ ಅಲ್ಲ, ಬೇರೆ ರಾಜ್ಯದಲ್ಲೂ ಕೂಡ ಪಾರ್ಟಿ ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು dk shivakumar ಅನ್ನುವಂತಹ ವಿಚಾರಗಳು. ಅದನ್ನ ಕೂಡ ಹೈಕಮಾಂಡ್ ಮುಂದೆ ಪ್ರಸ್ತಾಪ ಮಾಡೋ ಮೂಲಕ ಸಿಎಂ ಕುರ್ಚಿಯಲ್ಲಿ ಕೂತ್ಕೊಳ್ಳುವಂತಹ ಆಸೆಯನ್ನ, ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ dk shivakumar ಅಂತ. ಬಟ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಕೆಪಿಸಿಸಿ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಅತಿ ಹೆಚ್ಚಿನ ಸ್ಥಾನ ಬಂದಿದೆ ಅಂತ ಈಗೆಲ್ಲ ಆರಂಭದ ದಿನದಿಂದಲೂ ಕೂಡ ಹೇಳ್ತಿದ್ದಾರೆ. ಪಕ್ಷಕ್ಕಾಗಿ ದುಡಿದಿದ್ದೀನಿ, ಪಕ್ಷದ ಸಮಸ್ಯೆಗಳಿಗೆ ಧ್ವನಿಯಾಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಆ ಕಾರಣಕ್ಕೆ ನನಗೆ ಕೂಲಿ ರೀತಿಯಲ್ಲಿ ಸಿಎಂ ಕುರ್ಚಿಯನ್ನ ಕೇಳ್ತಿದ್ದೀನಿ ಅಂತ. ವರ್ಕೌಟ್ ಆಗುತ್ತಾ? ಕಾಂಗ್ರೆಸ್ ಹೈಕಮಾಂಡ್ನ ಮೂಲಗಳು ಏನ್ ಹೇಳ್ತಾ ಇದೆ?
S Shruti, DCM DK Shivakumar CM ಆಗಬೇಕು ಅಂತ ಕನಸು ಕಾಣ್ತಿರುವಂಥದ್ದು ಇವತ್ತಿಂದ ಏನಲ್ಲ. ಈ ಒಂದು ಪವರ್ ಶೇರಿಂಗ್ ವಿಚಾರವನ್ನ ಮೇ 23, 2023ರಲ್ಲೇ ಆ ಒಂದು ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿದರು. ಯಾವಾಗ ಕಾಂಗ್ರೆಸ್ ಬಹುಮತ ಸರ್ಕಾರ ಬಂತು, ಅದರಲ್ಲೂ ಕೂಡ ಅತ್ಯಧಿಕ ಬಹುಮತ ನಿಜಲಿಂಗಪ್ಪ ಅವ್ರ ನಂತರ ಈ ಒಂದು ಬಹುಮತ ರಾಜ್ಯದಲ್ಲಿ ಬಂದಿರುವಂಥದ್ದು. ಹೀಗಾಗಿ ರಾಜ್ಯದಲ್ಲಿ ನನಗೂ ಒಂದು ಅವಕಾಶ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ, ಯಾಕಂದರೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆಗೆ DCM DK Shivakumar KPCC ಅಧ್ಯಕ್ಷರಾಗಿ ಒಂದು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ರು ಅನ್ನೋ ನಿಟ್ಟಿನಲ್ಲಿ DCM DK Shivakumar ಮತ್ತು DK Suresh ಅವರು ಒಂದು ಪಟ್ಟಣ ಹಿಡಿದಿದ್ರು, ನಮಗೆ ಈ ಬಾರಿ ಅವಕಾಶವನ್ನು ಮಾಡಿಕೊಡಿ ಅನ್ನುವಂಥ ನಿಟ್ಟಿನಲ್ಲಿ. ಆದರೆ ಆ ಸಂದರ್ಭದಲ್ಲಿ ಹೈಕಮಾಂಡ್ ಸಿಎಂ ಸಿದ್ದರಾಮಯ್ಯ ಅವರನ್ನ ಸಿಎಂ ಆಗಿ ಮಾಡಿ, DCM ಅನ್ನಾಗಿ DK Shivakumar ಅವರನ್ನು ಮಾಡಿ ಆಡಳಿತಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಅದಾದ ಬಳಿಕ ಒಂದು ವರ್ಷದವರೆಗೂ ಕೂಡ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಒಂದು ವರ್ಷದ ಬಳಿಕ ಪವರ್ ಶೇರಿಂಗ್ ವಿಚಾರವನ್ನು ಮತ್ತೆ ಪ್ರಸ್ತಾಪ ಮಾಡಿದೆ dk shivakumar. ಹೀಗಾಗಿ ಈ ಒಂದು ವಿಚಾರ ಇದೀಗ 2.5 ವರ್ಷ ಸಮೀಪಿಸುತ್ತಿರೋದ್ರಿಂದ ಸಾಕಷ್ಟು ಹೆಚ್ಚಾಗ್ತಾ ಇದೆ. ಪ್ರಮುಖವಾಗಿ DCM DK Shivakumar ನನಗೊಂದು ಅವಕಾಶ ಮಾಡಿಕೊಡಿ, give me a one chance ಅನ್ನುವಂಥ ಬೇಡಿಕೆಯನ್ನು ಹೈಕಮಾಂಡ್ ನಾಯಕರ ಮುಂದೆ ಇಡ್ತಾರೆ. ಪದೇ ಪದೇ ದೆಹಲಿ ಪ್ರವಾಸವನ್ನು ಕೈಗೊಂಡು ಹೈಕಮಾಂಡ್ ಭೇಟಿಯಾಗಿ 2.5 ವರ್ಷ ಸಂಪರ್ಕ ಪೂರೈಸಿರುತ್ತಿರುವ ಸಂದರ್ಭದಲ್ಲಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ. ಆದರೆ ಇದಕ್ಕೆ ಹೈಕಮಾಂಡ್ ಯಾವ ರೀತಿ ಸ್ಪಂದಿಸ್ತಾ ಇದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಮುಂಬರುವ ಚುನಾವಣೆಯು ಕೂಡ ಮುಖ್ಯ ಆಗುತ್ತೆ. 2028ಕ್ಕೂ ಕೂಡ ನಾನು ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರ್ತೇನೆ, ಒಂದು ಅವಕಾಶ ಕೊಟ್ಟು ನೋಡಿ ಅನ್ನುವಂಥ ಮನವಿಯನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ರೆ, ಜೊತೆಗೆ ಶಾಸಕರು ಮತ್ತು ಸಚಿವರಿಗೂ ಕೂಡ ನಾನು ಸಿಎಂ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಮನವಿಯನ್ನು ಮಾಡಿದ್ದಾರೆ, ಬೆಂಬಲವನ್ನು ಕೂಡ ಕೋರಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಆದರೆ ಹೈಕಮಾಂಡ್ ಈಗ ನವೆಂಬರ್ 20ಕ್ಕೆ ರಾಹುಲ್ ಗಾಂಧಿ ರಾಜ್ಯಕ್ಕೆ ಆಗಮಿಸ್ತಿದ್ದಾರೆ. DCM DK Shivakumar Delhi ಪ್ರವಾಸವನ್ನು ನವೆಂಬರ್ 11ಕ್ಕೆ ಕೈಗೊಳ್ಳುತ್ತಿದ್ದಾರೆ. ಅದ್ರ ಜೊತೆಗೆ ಸಿಎಂ ಕೂಡ ದೆಹಲಿಗೆ ತೆರಳುತ್ತಿದ್ದಾರೆ. ಇದೆಲ್ಲವೂ ಕೂಡ ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನುವಂಥದ್ದು ಶುರು ಆಗ್ತಿದೆ ಒಂದ್ ಕಡೆ. ಆದರೆ ನಿನ್ನೆ ಅಷ್ಟೇ DCM DK Shivakumar ಹೇಳಿರುವಂಥದ್ದು, ಸಿಎಂ ಸಿದ್ದರಾಮಯ್ಯ ಮತ್ತು ನಾನು ಹೇಳಿಕೆ ನೀಡಿದ್ರೆ ಮಾತ್ರ ಅದಕ್ಕೆ ಬೆಲೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾದ್ರೆ ಒಂದು ಕಡೆ ಸಿಎಂ ಮತ್ತು ಸಿದ್ದರಾಮಯ್ಯ, ಸಿಎಂ ಜೊತೆಗೆ DCM ಜೊತೆಗೆ ಮಾತುಕತೆ ಆಗಿದೆಯಾ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿದೆ. ಈ ಒಂದು ನವೆಂಬರ್ 21ರಂದು ಈ ಒಂದು ಎಲ್ಲ ಬೆಳವಣಿಗೆಗಳಿಗೆ ಬ್ರೇಕ್ ಬೀಳುವಂಥ ಸಾಧ್ಯತೆ ಇರೋದ್ರಿಂದ DCM DK ಶಿವಕುಮಾರ್ಗೆ ಸಿಎಂ ಆಗುವಂಥ ಅವಕಾಶ ಒಲಿದು ಬರುತ್ತಾ ಅಥವಾ ಸಿಎಂ ಸಿದ್ದರಾಮಯ್ಯ ಮುಂದಿನ 2.5 ವರ್ಷ ಕಾಲ ಸಿಎಂ ಆಗಿ ಮುಂದೆ ಆಗ್ತಾರೆ, ಮುಂದುವರಿತಾರ ಅನ್ನೋದಂಥದ್ದು ಕುತೂಹಲ ಮೂಡ್ತಿರುವಂಥದ್ದು. ಶಕ್ತಿ.